ಉತ್ಸವದ ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪೂಜ್ಯ ಪುರುಷೋತ್ತಮಾನಂದಪುರಿ ಸ್ವಾಮೀಜಿ ಅವರಿಗೆ ನಮಸ್ಕರಿಸಿ ಕರ್ನಾಟಕ ಸರ್ಕಾರದ ಪಶುಸಂಗೋಪನೆ ಮತ್ತು ಸೆರಿಕಲ್ಚರ್ ಮಿನಿಸ್ಟ್ರಿ ಸಚಿವರಾದಂಥ ಶ್ರೀ ಕೆ ವೆಂಕಟೇಶ್ ಅವರೇ ಶಾಸಕರು ಅಧ್ಯಕ್ಷರಾದಂಥ ಶ್ರೀ ಪುಟ್ಟರಂಗ್ ಶೆಟ್ಟಿ ಅವರೇ ಈ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀ ದರ್ಶನ್ ಗುರುನಾರಾಯಣ ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿ ಅವರೇ ಇನ್ನೊಬ್ಬರು ಶಾಸಕರಾದಂಥ ನಿರ್ ಚಿಕ್ಮಾಧು ಅವರ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರೇ ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯನವರ ಡಾಕ್ಟರ್ ಯತೀಂದ್ರ ಅವರ

ಮಾಧ್ಯಮದ ಸ್ನೇಹಿತರು ಇವತ್ತು ಸರ್ಕಾರದ ವತಿಯಿಂದ ನಂಜನಗೂಡು ಪಟ್ಟಣದಲ್ಲಿ ಶ್ರೀ ಭಗೀರಥ ಜಯಂತ್ೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ಸಮುದಾಯ ಉಪಾರ ಜನಾಂಗದ ಎರಡು ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಮತ್ತೆ ನಿಮ್ಮೆಲ್ಲರಿಗೂ ಕೂಡ ಇಡೀ ರಾಜ್ಯದ ಜನತೆಗೆ ವಿಶೇಷವಾಗಿ ಉಪಾರ ಜನಾಂಗದವರಿಗೆ ಭಗೀರಥ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತವೆ ಕರ್ನಾಟಕ ಸರ್ಕಾರ ನಾವು ಯಾವತ್ತೂ ಕೂಡ ಜಾತಿ ಮಾಡಿದವರಲ್ಲ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆ ಹೋಗ್ಬೇಕು ಎಲ್ಲರೂ ಕೂಡ ಮುಖ್ಯವಾಗಿ ನಿಮಗೆ ಬರಬೇಕು ಸಮಾಜದಲ್ಲಿ ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದು ನಮ್ಮ ಆಶಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಮಾನ ಅವಕಾಶಗಳು ಸಿಕ್ಕಬೇಕು ಯಾವುದೇ ಜಾತಿ ಇರಲಿ ಯಾವುದೇ ಧರ್ಮ ಇರಲಿ ಯಾವುದೇ ಪಂಗಡ ಇರಲಿ ಎಲ್ರಿಗೂ ಸಮಾನವಾದಂತಹ ಅವಕಾಶಗಳು ಸಿಕ್ಕಬೇಕು ಸಮಾನ ಅವಕಾಶಗಳು ದೊರೆತಾಗ ಮಾತ್ರ ಎಲ್ಲರೂ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಮತ್ತೆ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಈ ದಿಕ್ಕಿನಲ್ಲಿ ನಾನು ಮುಖ್ಯಮಂತ್ರಿ ಆದ ಮೇಲೆ ಅನೇಕ ದಲಿತ ಸಮಾಜಗಳಿರ್ಬೋದು ಹಿಂದುಳಿದ ಸಮಾಜಗಳಿರ್ಬೋದು ಅಲ್ಪಸಂಖ್ಯಾತ ಸಮಾಜಗಳಿರ್ಬೋದು ಎಲ್ಲ ಸಮುದಾಯ ಸಮುದಾಯಗಳಿಗೆ ಯಾರ್ಯಾರು ಈ ಸಮಾಜದಲ್ಲಿ ದಾರ್ಶನಿಕರಿದ್ದಾರೆ ಸಮಾಜದ ಸಮಾಜ ಸುಧಾರಕರಿದ್ದಾರೆ ಅವರು ಈ ಸಮಾಜದ ಸೇವೆಗೋಸ್ಕರ ಏನೇನು ತಮ್ಮ ಜೀವನ ಪರ್ಯಂತ ಕೆಲಸ ಮಾಡಿದ್ದಾರೆ ಅವರನ್ನ ಗುರುತಿಸಿ ಅವರ ಜಯಂತ್ಯೋತ್ಸವಗಳನ್ನ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ ಕಾರಣ ಯಾಕಪ್ಪ ಅಂತಂದ್ರೆ ಸರ್ಕಾರನೇ ಮಾಡ್ತಾ ಇರೋದು ಉದ್ದೇಶ ಏನಪ್ಪಾ ಅಂತಂದ್ರೆ ಇವು ವ್ಯಕ್ತಿಗಳು ಭಗೀರತಾ ಇರಬಹುದು ರಾಣಿ ಚನ್ನಮ್ಮನವ್ರು ಅಂತ ಈಗ ಬಸವಾದಿ ಶರಣರು ಸಮಾಜದಲ್ಲಿ ಜಾತಿ ಹೋಗ್ಬೇಕು ವರ್ಗ ಹೋಗ್ಬೇಕು ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು ಅಂತಕ್ಕಂಥ ಕನಸನ್ನು ಕಟ್ಟಿದ್ವಿ ನಾವೆಲ್ಲ ಮಾನವರಿಯ ಮಾನವ ಮಾನವ ಮಾನವರಾಗಿರ್ಬೇಕು ಮನುಷ್ಯರಾಗಿ ಇರಬೇಕು ಜೊತೆಗೆ ನಮ್ಮಲ್ಲಿ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಅಸಮಾನತೆ ಇರಬಾರ್ದು ಎಲ್ರಿಗೂ ವಿದ್ಯೆ ಸಿಗಬೇಕು ಎಲ್ರಿಗೂ ಆರ್ಥಿಕವಾಗಿ ಸಫಲರಾಗಬೇಕು ಮತ್ತೆ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆ ಹೋಗ್ಬೇಕು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮತ್ತು ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ ಏನ್ ಭಾಷಣ ಅಂತಂದ್ರೆ ನಾವು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಜಾರಿಗೆ ಬರ್ತದೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಜಾರಿಗೆ ಬರ್ತದೆ ಆ ಜಾರಿಗೆ ಬಂದಾಗ ನಾವು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಸಮಾಜದಲ್ಲಿ ಸಾಮಾಜಿಕ ಅಸಮಾನತೆ ಇದೆ ಆರ್ಥಿಕ ಅಸಮಾನತೆ ಇದೆ ಶೈಕ್ಷಣಿಕ ಅಸಮಾನತೆ ಇದೆ ರಾಜಕೀಯ ಅಸಮಾನತೆ ಇದೆ ಎಲ್ಲಿವರೆಗೆ ಈ ಅಸಮಾನತೆ ಮುಂದುವರಿತದೆ ಅಲ್ಲಿವರೆಗೆ ರಾಜಕೀಯ ಸ್ವಾತಂತ್ರ್ಯ ಸಾರ್ಥಕ ಆಗಬೇಕ ರಾಜಕೀಯ ಸ್ವಾತಂತ್ರ್ಯ ಸಾರ್ಥಕ ಆಗಬೇಕಾದ್ರೆ ಆ ಸೌಧ ಭದ್ರ ಗುಣಾದಿಯ ಮೇಲೆ ನಿಂತುಕೋಬೇಕು ಅಂತಂದ್ರೆ ಅಸಮಾನತೆ ಅಸಮಾನತೆ ಹೋಗದೇನೆ ಸ್ಮಾನತೆಯಿಂದ ನಡ್ತಾ ಇದ್ದಾರೆ ಆ ಜನನೇ ನಾಳೆ ಈ ಸ್ವಾತಂತ್ರ್ಯದ ಸೌಧವನ್ನ ಧ್ವಂಸ ಮಾಡ್ತಾರೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದೇ ನಮ್ಗೆ ಎಚ್ಚರಿಕೆಯ ಮಾತುಗಳನ್ನ ಕಾನ್ಫಿಟಸ್ ಪಾಸ್ ಮಾಡ್ತೇವೆ ಇದನ್ನ ನಾವು ಪ್ರತಿಯೊಬ್ಬರು ಕೂಡ ಗಮನದಲ್ಲಿ ನೀಡ್ಲೇ ಈ ಜಾತಿ ವ್ಯವಸ್ಥೆ ಕಾರಣಕ್ಕೋಸ್ಕರ ಅಸಮಾನತೆ ನಿರ್ಮಾಣ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿ ಬ್ರಾಹ್ಮಣರು ಕ್ಷತ್ರಿಯರು ವೈಶ್ಯರು ಸೂತ್ರರು ಅಂತೇಳಿ ಮಾಡಿ ಮೊದಲಿನ ಮೂರು ವರ್ಗದವರಿಗೆ ಮಾತ್ರ ಶಿಕ್ಷಣ ಕಲಿತಕ್ಕಂತ ಅವಕಾಶ ಇತ್ತು ಬ್ರಾಹ್ಮಣರಿಗೆ ಕ್ಷತ್ರಿಯರಿಗೆ ವೈಶ್ಯರಿಗೆ ಸೂತ್ರರಿಗೆ ಇರಲಿಲ್ಲ ಸೂತ್ರರು ಸುಮಾರು ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಜನರು ಸೂತ್ರ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಇರ್ಬೋದು ಮತ್ತೆ ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಬಡವರು ಇರ್ಬೋದು ಇವರು ಹೆಚ್ಚು ಜನ ಇರ್ತಕ್ಕಂಥದ್ದು ಈ ಜಾತಿ ವ್ಯವಸ್ಥೆ ಕಾರಣೀಕೃತ ಕಾರಣದಿಂದ ನಮ್ಮಲ್ಲಿ ಶ್ರೇಣೀಕೃತ ವ್ಯವಸ್ಥೆ ನಿರ್ಮಾಣ ಆಗಿದೆ ಶ್ರೇಣೀಕೃತ ವ್ಯವಸ್ಥೆಯ ಪರಿಣಾಮವಾಗಿ ಅಸಮಾನತೆ ನಿರ್ಮಾಣ ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಿದ್ರೆ ಈ ಅಸಮಾನತೆ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅದರಲ್ಲಿ ಹಿಂದುಳಿದವರು ಬಹಳ ಅತಿ ಹಿಂದುಳಿದವರು ಉಪ ಜನವರು ಬಹಳ ಅತಿ ಹಿಂದುಳಿದವರು ಇವರು ಮೊದಲೇ ಬಡತನ ನಿರುದ್ಯೋಗ ಸಾಮಾಜಿಕವಾಗಿ ಸ್ವಾವಲಂಬನೆ ಇಲ್ಲೇ ಈ ವರ್ಗದ ಜನ ಶಿಕ್ಷಣ ಇಲ್ಲದ್ರಿಂದ ಅತಿ ಹಿಂದುಳಿದಿರಲಿಕ್ಕೆ ಕಾರಣ ಆಯಿತು ಅದಕ್ಕೆ ಸ್ವಾಮೀಜಿ ಅವರು ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಮೂರು ಮಂತ್ರಗಳನ್ನ ಅತಿ ಹಿಂದುಳಿದವರು ಹಿಂದುಳಿದವರು ಯಾರ್ಯಾರು ಸೂತ್ರ ವರ್ಗದ ಜನ ಇದ್ದಾರೆ ಎಲ್ರಿಗೂ ಕೂಡ ಆಗ್ಬೇಕು ಎರಡನೇದು ಸಂಘಟನೆ ಆಗ್ಬೇಕು ಮೂರನೇದು ಹೋರಾಟ ಆಗ್ಬೇಕು ಶಿಕ್ಷಣ ಸಂಘಟನೆ ಹೋರಾಟ ಅಳವಡಿಸಿಕೊಂಡು ಹೋದರೆ ನಾವು ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗಲ್ಲ ಈಗ ನಾನು ಮುಖ್ಯಮಂತ್ರಿ ಆದ್ಮೇಲೆ ಎರಡ್ ಸಾವಿರದ ಹದಿನೂರಿಂದ ಹದಿನೆಂಟರ ಮುಖ್ಯಮಂತ್ರಿ ಆದ್ಮೇಲೆ ಈ ಭಗೀರಥ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದನ್ನು ಪ್ರಾರಂಭ ಮಾಡ ಭಗೀರಥ ಜಯಂತಿಯನ್ನು ಆಚರಣೆ ಈ ಇವರು ಈ ಆರಾಧ್ಯ ದೇವತೆ ಭಗೀರಥ ಇವ್ರ ಜಯಂತಿಯನ್ನು ಯಾಕೆ ಮಾಡಿದೆ ಅಂತಂದ್ರೆ ಸರ್ಕಾರದಿಂದಲೇ ಯಾಕೆ ಮಾಡಿದೆ ಅಂತಂದ್ರೆ ಭಗೀರಥ ಬರೀ ಉಪ್ಪರ ಸಮಾಜಕ್ಕೆ ಅಷ್ಟೇ ಸೀಮಿತ ಅಲ್ಲ ಇಡೀ ಇಡೀ ಸಮಾಜಕ್ಕೆ ಸೇವೆಯನ್ನು ಮಾಡಿದ್ದಾರೆ ಅದಕ್ಕೋಸ್ಕರ ಸರ್ಕಾರ ಮಾಡಿದ್ರೆ ಯಾವುದೋ ಒಂದು ಜಾತಿ ಧರ್ಮಕ್ಕೆ ಸೀಮಿತ ಆಗ್ತೇನೆ ಅವರು ಇಡೀ ಜನಾಂಗದ ಭಾಗ ಆಗ್ತಾರೆ ಅಂತಕ್ಕಂಥ ಕಾರಣದಿಂದ ಈ ಜಯಂತಿಯನ್ನು ಆಚರಣೆ ಮಾಡ್ತಾರೆ ಜೊತೆಗೆ ಆರ್ಥಿಕವಾಗಿ ಸಬಲರಾಗಬೇಕಲ್ಲ ಯಾಕೆ ಮಾಡಿದೆ ಅಂತಂದ್ರೆ ಆರ್ಥಿಕವಾಗಿ ಸಬಲತೆ ಬರಬೇಕಲ್ಲ ಆರ್ಥಿಕವಾಗಿ ಸಫಲತೆ ಬರದೆ ಹೋದ್ರೆ ನೀವು ವಿದ್ಯಾವಂತರೂ ಆಗಲ್ಲ ಮತ್ತೆ ರಾಜಕೀಯವಾಗಿ ಕೂಡ ಬೆಳಿಲಿಕ್ಕೆ ಕಷ್ಟ ಈ ಕಾರಣದಿಂದ ನಾನು ಎಲ್ಲ ಅನೇಕ ಜಯಂತಿಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ ಅನೇಕ ಬೋರ್ಡ್ ಕೆಲಸವನ್ನು ಮಾಡಿದೆ ಕಾರಣ ಯಾಕಪ್ಪ ಅಂತಂದ್ರೆ ಅವರು ಆರ್ಥಿಕವಾಗಿ ಶಕ್ತಿ ಬರಬೇಕು ಎಲ್ರಿಗೂ ಆರ್ಥಿಕವಾಗಿ ಶಕ್ತಿ ಬರೆದೇ ಹೋದರೆ ಸ್ವಾವಲಂಬನೆ ಬರದೆ ಹೋದರೆ ಅವರು ಮುಖ್ಯವಾಗಿ ಬರಲಿಕ್ಕೆ ಕಷ್ಟ ಆಗ್ತದೆ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಅನೇಕ ಭಾಗ್ಯಗಳ ಕಾರ್ಯಕ್ರಮಗಳನ್ನು ರೂಪಿಸ್ತೇನೆ ಈಗ ಮತ್ತೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಇದು ಸತ್ಯದ ಧ್ವನಿ